ಸಾರಾಯಿ ಶೀಷೆಯಲಿ ನನ್ನ ದೇವಿ ಕಾಣುವಳು ಅಂತೇಳಿ. ಆಮೇಲೆ ಅವಾಗಲೇ ನಾವು ಆಪ್ಟಿಕಲ್ ಮಾಡಿದ್ವಿ. ಅವಾಗ CG work ಇವಾಗೆಲ್ಲ ಅಂತಾರೆ. ಹಿಂಗೆ ಬಾಟ್ಲಿ ಹಿಡ್ಕಂತಾನೆ, ಅರ್ಧ ಬಾಟ್ಲಿ ಇರ್ತತೆ, ಅದ್ರಾಗ ಅವಳ ಮುಖ ಬಂದು ಅಫೇರ್ ಆಗಿ ಸ್ಮೈಲ್ ಕೊಟ್ಟು ಮತ್ತೆ ಡಿಸಫೇರ್ ಆಗ್ತಾಳೆ. ಸೊ ಆ ಶಾರ್ಟ್ ಆಗಿ ಮುಂಚೆ BS Basavaraj cameraman, ಅವರು ದೊಡ್ಡ ಕ್ಯಾಮ್ರಾಮ್ಯಾನು, ಮ್ಯೂಸಿಕ್ ಡೈರೆಕ್ಟ್ರು. ಎರಡನೇ ಪಿಕ್ಚರ್ ಸಾಧು ಕೋಕಿಲ ನಮಗೆ. ಮಾರ್ತಾಂಡ ಫಸ್ಟ್ ಪಿಕ್ಚರ್ ಮಾಡಿದ್ದೆ ನಾನು, ಅದಕ್ಕೂ ಸಾಧು ಕೋಕಿಲ, ಇದು ಮಂಗಲ ಶಾಸ್ತ್ರಿಗೂ ಅವರೇ. ಸೊ ಹಾಗಾಗಿ ನಮಗೆ
ಅದು ಚೆನ್ನಾಗಿ ಹೋಯ್ತಾ ಪಿಕ್ಚರ್?
ಹಾಂ, ಚೆನ್ನಾಗಿ, ನಮಗೇನು ಲಾಸ್ ಏನಾಗಲಿಲ್ಲ. ಅದಾದಮೇಲೆ ಮಾರ್ತಾಂಡ ಮಾಡಿದೆ. ಮಾರ್ತಾಂಡ ಆದಮೇಲೆ ಇಲ್ಲ, ಜಗತ್ ಕಿಲಾಡಿ ಮಾಡಿದೆ Jaggesh ಅವರು, ಅದು ಡಬಲ್ ಆ್ಯಕ್ಟಿಂಗ್. ಪ್ರೊಡ್ಯೂಸರು ಸುಧಾ ಶ್ರೀನಿವಾಸನ್ ಅಂತ ಹೇಳ್ಬಿಟ್ಟು ಅವರು ಸೂರ್ಯಪುತ್ರ ಅಂತ ಒಂದು ಪಿಕ್ಚರ್ ಮಾಡಿದ್ದರು ರಾಮ್ಕುಮಾರ್ ಅವ್ರನ್ನ ಹಾಕ್ಕೊಂಡು. ಅದೇನೋ ಸುಮಾರಾಗಿ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಅವರು ನಂದು ಮಾರ್ತಾಂಡ ಪಿಕ್ಚರ್ ನೋಡಿದ್ರು. ಅವರು ನೋಡಿಬಿಟ್ಟು ಈ ಪಿಕ್ಚರ್ ಮಾಡೋಕೆ ಇವ್ರನ್ನ ಕರ್ಕಮ್ಮ ಅಂತೇಳಿ ಮ್ಯಾನೇಜರ್ನ ಕಳಿಸಿದ್ರಂತೆ. ಅವ್ರು ಮ್ಯಾನೇಜರ್ ಬಂದು ಕರ್ಕೊಂಡು ಹೋದರು, ನಾಗರಾಜ್ ಅಂತ, ಮಾಡ್ರ ನಾಗರಾಜ್ ಅಂತಿದ್ದರು. ಅವ್ರು ಹೋದ್ಮೇಲೆ ಅವರು ಈ ಥರ ಸಿನಿಮಾ ಮಾಡ್ತೀನಿ ನಾನು, ತೊಗೊಳ್ಳಿ ಇಟ್ಕೊಳ್ಳಿ ಅಂತ ಒಂದು 50,000 ಫಸ್ಟ್. ಇಲ್ಲ ಸರ್, ನಾನು ಇನ್ನೂ ಏನು ಕತೆ ಹೇಳಿಲ್ಲ. ಯಾವ ಏನೋ ಮಾಡಪ್ಪ ನೀನು, ಒಂದು ಸಿನಿಮಾ ಕಳ್ಕೊಂಬಿಟ್ಟಿದ್ದೀನಿ ನಾನು, ಮಾಡಬೇಕು ಅಂತ. ಆಯಿತು ಅಂತ ಹುಡುಕಿ ವಿಷ್ಣು ಸರ್ನ ಫಸ್ಟ್ ಮೀಟ್ ಮಾಡಿದ್ವಿ. ಅವ್ರಿಗೊಂದು ಸಬ್ಜೆಕ್ಟ್ ಇತ್ತು.